ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಬಿಸಿ ಬಿಸಿ ನೀರು ದೋಸೆ, ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಚಟ್ನಿನ ಮಾಡಿದ್ದೀನಿ. ಇದು ನಮ್ಮೂರ ಸ್ಪೆಷಲ್ ನೀರು ದೋಸೆ. ನಮ್ಮೂರಿನಲ್ಲಿ ಎಲ್ಲರಿಗೂ ಸಹ ಮಾಡಲಿಕ್ಕೆ ಬರುತ್ತೆ ಇದು. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ಮತ್ತು ಕೆಲವು ಫ್ರೆಂಡ್ಸ್ಗಳು ರಿಕ್ವೆಸ್ಟ್ ಮಾಡಿರೋದ್ರಿಂದ ಇದನ್ನು ಮಾಡ್ತಿದ್ದೀನಿ. ಇದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಚಟ್ನಿ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಿಂದಿನ ದಿನ ರಾತ್ರಿಯೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೀರು ಹಾಕಿ ಒಂದು 7ರಿಂದ 8 ಗಂಟೆಗಳ ಕಾಲ ಅಕ್ಕಿ ತುಂಬಾ ಚೆನ್ನಾಗಿ ನೆಂದಿರಬೇಕು. ಹಾಗೆ ಇದಕ್ಕೆ ನೆಂದಿರೋ ಅಕ್ಕಿಯ ನೀರನ್ನು ಬಸಿದು ಇಟ್ಕೊಂಡಿದ್ದೀನಿ. ಅದರ ಜೊತೆಗೇ ಒಂದು ಕಪ್ನಷ್ಟು ನಾನು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ನೀರು ಬಸ್ತಿರುವ ಅಕ್ಕಿ ಜೊತೆಗೆ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿನ ಜಾಸ್ತಿ ಹಾಕಿದಷ್ಟು ನೀರು ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಮಿಕ್ಸಿ ಜಾರನ್ನ ತಗೊಂಡು ನೆನೆಸಿ ನೀರು ಬಸ್ತಿರುವಂತಹ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದರ ಜೊತೆಗೆ ತೆಂಗಿನಕಾಯಿನೂ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ತುಂಬಾ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಮಾಮೂಲಿ ದೋಸೆ ಹಿಟ್ಟಿಗೆ ನೀವು ಅಕ್ಕಿನ ತಿರ್ಸ್ತೀರಲ್ವ, ಅದಕ್ಕಿಂತ ತುಂಬಾ ನುಣ್ಣಗೆ ಇದನ್ನು ತಿರ್ಸ್ಕೊಳ್ಬೇಕು. ನೋಡಿ, ಒಂದು ಸರ್ತಿ ಹಾಕ್ಕೊಂಡು ಅದನ್ನು ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಂಡೆ. ಈಗ ಇನ್ನೊಂದು ಸರ್ತಿನೂ ಸಹ ಸ್ವಲ್ಪನೇ ಹಾಕ್ಕೊಂಡು ಎರಡು ಸರ್ತಿ ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಹಿಟ್ಟು ತುಂಬಾ ದಪ್ಪ ಇದೆ ನೋಡಿ ಇದು. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ಒಂದು ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಮಿಕ್ಸಿ ಜಾರನ್ನು ಸ್ವಲ್ಪ ತೊಳೆದು ಅದರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟಿನಕ್ಕಿಂತನೂ ಸಹ ತುಂಬಾ ತೆಳ್ಳಗೆ ಬರಬೇಕು ಈ ಹಿಟ್ಟು. ನೀರು ದೋಸೆ ಅಂದರೆ ಹಿಟ್ಟು ನೀರು ನೀರಾಗಿ ಇರಬೇಕು. ಇದು ಎಲ್ಲರಿಗೂ ಸಹ ತುಂಬಾ ಇಷ್ಟ ಆಗುತ್ತೆ ನೀರು ದೋಸೆ. ಇದ್ರ ಜೊತೆಗೆ ಪಲ್ಯ ಹಾಗೆ ಸಾಂಬಾರಿದ್ರೂ ಸಹ, ಗಟ್ಟಿ ಸಾಂಬಾರಿದ್ರೂ ತಿನ್ನಲಿಕ್ಕೇ ತುಂಬ ರುಚಿಯಾಗಿರುತ್ತೆ. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ದೋಸೆ ತವನ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಬಿಸಿ ಎಣ್ಣೆ ಹಾಕಿದ ಮೇಲೆ ಬಿಸಿ ಆದ ನಂತರ ಒಂದು ಸೌಟ್ನಷ್ಟು ಹಿಟ್ಟನ್ನು ತಗೊಂಡು ತೆಳ್ಳಗೆ ಈ ರೀತಿ ದೋಸೆನ ಹಾಕ್ಕೊಳ್ಳೋಣ. ಮಧ್ಯೆ ಮಧ್ಯ ಗ್ಯಾಪು ಬಿಟ್ಟರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಫಿಲ್ ಮಾಡ್ಕೊಳ್ಳೋಣ. ಕೆಲವರಿಗೆ ನೀರು ದೋಸೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಅಂಥವರಿಗೆ ಇದು ತುಂಬಾ ಈಸಿಯಾಗಿ ಮಾಡುವಂತಹ ಒಂದು ಮೆಥಡ್ ಇದು. ಒಂದು ಮುಚ್ಚಳನ್ನು ಮುಚ್ಚಿ 1 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ನಾವು ಹಿಟ್ಟನ್ನು ತೆಳ್ಳಗೆ ಹಾಕಿರೋದ್ರಿಂದ ಬೇಗನೆ ದೋಸೆ ಬೇಯುತ್ತೆ. ನೋಡಿ, ದೋಸೆ ರೆಡಿಯಾಗಿದೆ. ಈಗ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೊಳ್ಬೋದು.
ತೆಗಿಲಿಕ್ಕೂ ಸಹ ತುಂಬಾ ಈಸಿಯಾಗಿ ಬರುತ್ತೆ. ನೀವು ಗಟ್ಟಿ ಪಲ್ಯ ಅಥವಾ ಚಟ್ನಿ ಜೊತೆಗೂ ಸಹ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ನೀರು ದೋಸೆ. ನಿಮಗೆ ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋನ, ಈ ರೆಸಿಪಿ ಗೊತ್ತಿಲ್ಲದಿದ್ದವರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬಿಸಿ ಬಿಸಿಯಾಗಿರುವಂತಹ ದೋಸೆ ಜೊತೆಗೆ ನಾನು ಬೆಳ್ಳುಳ್ಳಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಇದರ ವಿಡಿಯೋನ ನಾನು ನೆಕ್ಸ್ಟು ಹಾಕ್ತೇನೆ. ತುಂಬಾ ರುಚಿಯಾಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ಇದು. ಬಿಸಿ ಬಿಸಿ ನೀರು ದೋಸೆ, ಅದಕ್ಕೆ ಕಾಂಬಿನೇಷನ್ನು ಬೆಳ್ಳುಳ್ಳಿ ಚಟ್ನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.